ಅಧಿಕಾರಿಗಳಂತ ಸೋಮನಕಟ್ಟಿ ಸಾಹೇಬರಿಗೆ ಒಂದು ಮನವಿಯನ್ನ ಸಲ್ಲಿಸಲಿಕ್ಕೆ ಬಂದೆವು. ಆ ಮನವಿ ಉದ್ದೇಶ ಇಷ್ಟೇ, ಬಸವನ ಬಾಗೇವಾಡಿ ತಾಲೂಕಿನ ಡೋಣೂರು ಗ್ರಾಮದ ಏನು ಪುನರ್ವಸತಿ ಕೇಂದ್ರ ಮುಳುಗಡೆ ಆಗಿದೆ, ಆ ಪುನರ್ವಸತಿ ಕೇಂದ್ರದಲ್ಲಿ ಅಲ್ಪಸಂಖ್ಯಾತ ಧಾರ್ಮಿಕ ಸ್ಥಳಗಳ ಅವಕಾಶ ಮಾಡಿಕೊಡ್ಬೇಕು ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಅಂತೇಳಿಕೆ ಅವರಿಗೆ ಮನವಿಯನ್ನ ಸಲ್ಲಿಸ ಬಂದೆವು. ಅಲ್ಲಿ ಮಸೀದು ಹಾಗೂ ಕಬ್ರಸ್ಥಾನ ಹಾಗೂ ದರ್ಗಾಗಳಲ್ಲಿ ಏನಿದೆಲ್ಲ ಪುನರ್ವಸತಿ ಕೇಂದ್ರದಲ್ಲಿ ನಿರ್ಮಿಸಿ ಜಾಗವನ್ನ ತೋರಿಸಿಕೊಟ್ಟಿಲ್ಲ. ಆ ವಿಷಯದಾಗಿ ಟಿಪ್ಪು ಕ್ರಾಂತಿ ಸೇನೆ ಸಂಘಟನೆ ವತಿಯಿಂದ ಹಾಗೂ ಅಂಜುಮನ್ ಕಮಿಟಿ ವತಿಯಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನ ಸಲ್ಲಿಸಲಾಗಿ ಬಂದಿದ್ದೀವಿ. ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಲಾಗಾಯಿತು. ಆ ಮನವಿ ಉದ್ದೇಶ ಇಷ್ಟೇ, ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಹಾಗೂ ಅಂಜುಮನ್ ಕಮಿಟಿ ವತಿಯಿಂದ ಏನು ಡೋಣೂರು ಮುಳುಗಡೆ ಗ್ರಾಮ ಆಗಿದೆ, ಆ ಹೊಸೂರನ್ನು ಆಗಿದೆ, ಆ ಹೊಸೂರಲ್ಲಿ ಅಲ್ಪಸಂಖ್ಯಾತ ಧಾರ್ಮಿಕ ಸ್ಥಳಗಳನ್ನು ಇಲ್ಲಿವರೆಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಗುರುತಿಸಿಕೊಟ್ಟಿಲ್ಲ. ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈಗಾಗಲೇ ಹಿಂದೆ ಹೇಳಿದ್ದೀವಿ ಅವ್ರಿಗೆ, ಆದರೂ ಇಲ್ಲಿವರೆಗೂ ಕೂಡ ನಮ್ಮ ಧಾರ್ಮಿಕ ಸ್ಥಳಗಳನ್ನು ಗುರುತಿಸಿಕೊಟ್ಟಿಲ್ಲ. ಈಗ ಊರವರು ಮತ್ತು ಹಾಗೂ ಸಂಘಟನೆಯವರು ಎಲ್ಲರೂ ಸೇರಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅಲ್ಪಸಂಖ್ಯಾತರ ಧಾರ್ಮಿಕ ಸ್ಥಳಗಳಾದಂಥ ಮಸೀದಿ, ದರ್ಗಾ, ಕಬ್ರಸ್ಥಾನ, ಈದ್ಗಾ ಇವೆಲ್ಲವನ್ನು ಏನೈತಲ್ಲ ಗುರುತಿಸಿಕೊಡ್ಬೇಕು. ಯಾವುದೇ ರೀತಿ ಏನೈತಲ್ಲ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.